ಶರಣು ಶಂಕರ ಶಂಭೋ ಓಂಕಾರನಾದ ರೂಪ, ಮೊರೆಯ ನೀ ಆಲಿಸಿ ಪಾಲಿಸೋ ಸರ್ವೇಶ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಹರನೇ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನಾ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ. ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಶುದ್ಧನಾಗಿ ಪೂಜೆಗೈಯೇ ಒಲಿಯುವಂತೆ ನೀ, ಶುದ್ಧವಾಗಿ ಪೂಜೆಗೈಯೇ ಒಲಿಯುವಂತೆ ನೀ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ. ನಾದವಂತೆ ವೇದವಂತೆ ಒಂದು ತಿಳಿಯನಾ, ನಾದವಂತೆ ವೇದವಂತೆ ಒಂದು ತಿಳಿಯನಾ, ಬೆಂದ ಜೀವನೊಂದು ಕೂಗೆ ಬಂದು ನೋಡಯ್ಯ, ಬೆಂದ ಜೀವನೊಂದು ಕೂಗೆ ಬಂದು ನೋಡಯ್ಯ. ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಏಕಚಿತ್ತದಿ ನಂಬಿದವರ ನೀ ಸಾಕಿ ಸಲಹುವೆ ಎಂತಪ್ಪ, ಏಕಚಿತ್ತದಿ ನಂಬಿದವರ ನೀ ಸಾಕಿ ಸಲಹುವೆ ಎಂತಪ್ಪ. ಶೋಕವ ಹರಿಸುವ ದೇವನಿನಾದರೆ ಬೇಟೆಯ ತೋರೋ ಎನ್ನಪ್ಪ, ಬೇಟೆಯ ತೋರೋ ಎನ್ನಪ್ಪ. ಲೋಕವನಾಳುವ ದೇವನಿನಾದರೆ ಬೇಟೆಯ ತೋರೋ ಎನ್ನಪ್ಪ, ಬೇಟೆಯ ತೋರೋ ಎನ್ನಪ್ಪ, ಬೇಟೆಯ ತೋರೋ ಎನ್ನಪ್ಪ. ಲೋಕವನಾಳುವ ದೇವನಿನಾದರೆ ಬೇಟೆಯ ತೋರೋ ಎನ್ನಪ್ಪ. ಶೋಕವ ಹರಿಸುವ ದೇವನಿನಾದರೆ ಬೇಟೆಯ ತೋರೋ ಎನ್ನಪ್ಪ, ಬೇಟೆಯ ತೋರೋ ಎನ್ನಪ್ಪ, ಬೇಟೆಯ ತೋರೋ ಎನ್ನಪ್ಪ, ಬೇಟೆಯ ತೋರೋ ಎನ್ನಪ್ಪ, ಬೇಟೆಯ ತೋರೋ ಎನ್ನಪ್ಪ. Thank you so much friends. ನಾನು ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇರಲಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.